ಹಲೋ ನಮಸ್ಕಾರ gamers, welcome back to new video. So ಇವತ್ತು ನೋಡ್ತಿದ್ವಿ G T A five. G T A five ಅಲ್ಲಿ ಏನಪ್ಪ ಮಾಡ್ತಿದೀವಿ ಅಂದ್ರೆ, ಪೀಕ್ ಇರುತ್ತಲ್ಲ, ಪೀಕ್ ಮೌಂಟ್ ಶಿಲಿಯಾಡ ಮೌಂಟ್ ಶಿಲಿಯಾಡ ಏನೋ ಇದೆ. ಸೊ ಅದ್ರೊಳಗಡೆ ಹೋಗ್ಬಿಟ್ಟು, ಆ, ಅದ್ರೊಳಗಡೆ ಅಲ್ಲ, ಅದ್ರ ಮೇಲೆ ಹತ್ತಕ್ಕೆ ಟ್ರೈ ಮಾಡೋಣ. ಯಾಕಂದ್ರೆ ಜಿ ಟಿ ಎ ಫೈವ್ ಅಲ್ಲಿ ಹೈಯೆಸ್ಟ್ ಪೀಕ್ ಅದು. ಸೊ ಅದನ್ನ ಎಲ್ಲರೂ ಹತ್ತವ್ರೆ, ಹೆಂಗ್ ಎಲ್ಲರೂ ಕಷ್ಟ ಬಿದ್ದವ್ರೆ ಅಂತ ನನಗೂ ಗೊತ್ತು. ಸೊ ನಾವು ಇವತ್ತು ಟ್ರೈ ಮಾಡೋಣ, ಆ ಥರ ಕಷ್ಟ ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ. ಸೊ ಇವತ್ತು ಯಾವ ಕಾರ್ ಅಲ್ಲಿ ಹೋಗ್ತಿದ್ದೀವಿ ಅಂತ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ ಗುರು, ನಾನು ಹೇಳೋ ಅವಶ್ಯಕತೆನೇ ಇಲ್ಲ. ಇವನ್ಯಾಕೆ ನೀರಲ್ಲ ಅವನೇ? ಜಿ ಟಿ ಎ ಫೈವ್ಗೆ ಎಷ್ಟೊಂದು ದಿನ ಆದ್ಮೇಲೆ ಬಂದಿದ್ದೀನಿ, ನೀರಲ್ಲ ಹತ್ತ ಮೇಲೆ ಹತ್ತ ಮೇಲೆ ಎಲ್ಲ ಜೊತೆ ನೋಡ್ರಿ. ಹಾಂ ಓಕೆ ಓಕೆ, ಇಲ್ಲಿ ಇರಲಿ, ನೆಂದೋಗ್ಬಿಟ್ಟವನೆ, ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ಹೋಗ್ಬೇಕು, ಹೋಗೋಣ. ಅದಕ್ಕೂ ಮುಂಚೆ ವೀಡಿಯೋಗೆ ಇನ್ನೂ ಯಾರು ಲೈಕ್ ಮಾಡಲ್ಲ, ಲೈಕ್ ಮಾಡ್ಕೊಬೇಕು ಗೈಸ್. ನೀವು ಯಾರು ಲೈಕೇ ಮಾಡಲ್ಲ, ಲೈಕ್ ಮಾಡಿಬಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಈ ವಿಡಿಯೋ ಲೈಕ್ ಏನ್ ಮಾಡ್ತಿದ್ದೀನಿ, ಟೆನ್ ಟೆನ್ ಕಂಪ್ಲೀಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಕಂಪ್ಲೀಟ್ ಮಾಡಿ. ಸೊ ನೀವೇ ಚಾಪ್ ಏನು ಮಾಡ್ತಾವನಿಲ್ಲಿ, ಚಾಪ್ ಅವನಿಲ್ಲ ಆ್ಯಕ್ಚುಲಿ, ಚಾಪ್ ಏನು ಮಾಡ್ತಾವ್ ನೋಡಬೇಕು. ಅಲ್ಲಿ ನೋಡ್ರಿ, ಅವಾಗ ನೋಡಿದ್ರೆ ಏ ತಿಕ್ಕೋದಿಲ್ಲ ನೋಡ್ರಿ. ತಿಂತಾನೆ ಕಾಲು ಕೆ ಜಿ ಹೇಳ್ತಾನೆ, ತಿಂತಾನೆ ಕಾಲು ಕೆ ಜಿ ಹೇಳ್ತಾನೆ, ಸುಮ್ಮನೆ ಚಾಪ್ ನನ್ನ ಮಗ ಇವನು. ಫಸ್ಟ್ ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡೋಣ. ಎಷ್ಟೊಂದು ದಿನ ಆಯ್ತು ಗೇಮ್ ಮಾಡಿ, ಒಂದು ಡ್ರೆಸ್ಸಿಂಗ್ ರೂಮ್ ಎಲ್ಲ ಐತೆ, ಅದು ಮರ್ತೋಗಿದ್ದೀನಿ. ಯಾ ಇಲ್ಲ ಐತೆ ಇಲ್ಲ ಐತೆ, ನಾವು ಮೇಲೆ ಹೋಗ್ಬೇಕು ಮೇಲೆ ಹೋಗ್ಬೇಕು ಕರೆಕ್ಟು. ಕೆಳಗಿದ್ದೀವಿ ನಾವು. ಇವನಿಗೆ ಎಂಟ್ರೆನ್ಸೇ ವಿಚಿತ್ರ ಇವನ್ ಮನೆದು, ಮೇಲೆ ಹೋಗ್ಬಿಟ್ಟು ಮೇಲಿಂದ ಕೆಳಕ್ಕೆ ಹೋಗ್ಬೇಕು. ವಿಚಿತ್ರ ಎಂಟ್ರೆನ್ಸ್ ಇರಲಿ, ಪರವಾಗಿಲ್ಲ, ನಾವು ಇಲ್ಲಿಂದ ಒಳಗೆ ಹೋಗ್ಬೇಕು. ಎಸ್, ಇದು ಮೈನ್ ಎಂಟ್ರೆನ್ಸು. ಎಲ್ಲ ಖಾಲಿ ಇಲ್ವಾ? ಎಲ್ಲಿ ಓಪನ್ ಇರೋದು? ಓಪನೇ ಇಲ್ವಾ? ಹಾಂ ಇಲ್ಲ ಇದಿಲ್ಲ ಇದಿಲ್ಲ ಐತೆ. ಈಗ ಇಲ್ಲಿಂದ ಒಳಗೆ ಹೋಗೋಣ ಫಸ್ಟ್. ಏನೋ ಬಂತು, ಏನೋ ಬಂದಿಲ್ಲ. ಓಕೆ, ಎಲ್ಲಿದೆ ಗುರು? ಇಲ್ಲೆಲ್ಲೋ ಕೆಳಗೆ ಹೋಗೋಕೆ ಜಾಗ ಇರುತ್ತೆ, ಅಲ್ಲಿ ಸಿಕ್ತು ಸಿಕ್ತು ಸಿಕ್ತು. ಇಲ್ಲೋದ್ರೆ ಇವ್ನ ರೂಮ್ಗೆ ಹೋಗ್ಬೋದು. ಇವನ್ ರೂಮಿಂದ ಸೀದಾ ಹೊಸ ಬಟ್ಟೆ ಹಾಕೊಂಡು ಹೋಗೋಣ. ಯಾವ್ದು ಇವನ್ ರೂಮು? ಇವನ್ ರೂಮ್ I think ಇದೇ ಇರಬೇಕು. ಹಾ ಇದೆ ಇದೆ ಇದೆ, ಇಲ್ಲಿ ಬಂದಲ್ಲ. ಎಸ್, ಚೇಂಜ್ ಕ್ಲಾತ್ಸ್. ಚೆನ್ನಾಗಿರೋದು ಯಾವ್ದಾದ್ರು ಬಟ್ಟೆ ಐತಾ ನೋಡೋಣ, ಯಾಕಂದ್ರೆ ಬಿಸಿಲು ಹೊರಗಡೆ, ಸಮ್ಮರ್ ಬೇರೆ. ಸೊ ಸಮ್ಮರಿಗೆ ಸೂಟ್ ಆಗೋವಂಥದ್ದು ಯಾವ್ದಾದ್ರು ಹಾಕೊಂಡು ಹೋಗ್ಬೇಕು. ಹುಡೀಸ್ ಅಂತೂ ಹಾಕೋಕೆ ಆಗಲ್ಲ. ಔಟ್ಫಿಟ್ಸ್ ಅಲ್ಲೇ ನೋಡೋಣ ರೀ, ಸಿಕ್ಸ್ಟೀನ್ ಔಟ್ಫಿಟ್ ಇಟ್ಟವನೆ. ಏ ಈ ಥರ ಎಲ್ಲ ಬೇಡಪ್ಪ, ಸಮ್ಮರ್ ಆದ್ರೂ ಟೀ ಶರ್ಟ್ ನಿಕ್ಕರ್ ಇದ್ರೆ ಇದು ಮಸ್ತಾಗಿರ್ತೈತೆ. ಇದೊಂಚೂರು ಮಸ್ತ್ ವೈಬ್ಸ್ ಕೊಡ್ತಾ ಇದ್ದೆ ಒಂದು ಫಿಟ್ಟಾಗಿರೋ ಬಾಡಿಗೆ. ನೋಡೋಣ ಇದು ಹೆಂಗೆ ಚೆನ್ನಾಗಿ, ಹಾಂ ಚೆನ್ನಾಗೈತೆ ಚೆನ್ನಾಗೈತೆ ಇರಲಿ. ಕೂಲಿಂಗ್ ಗ್ಲಾಸಸ್, ಸನ್ ಗ್ಲಾಸಸ್ ಎಲ್ಲ ಚೆನ್ನಾಗಿರುತ್ತೆ. ಸೊ ಹೆಂಗೂ ಆಫ್ ರೋಡ್ಗೆ ಹೋಗ್ತೀವಿ, ಆಫ್ ರೋಡ್ ಇದ್ದೇ ಇರುತ್ತೆ ಆಬ್ವಿಯಸ್. ಇಲ್ಲಿಂದ ಆಚೆ ಹೋಗಿದಾಗ ಜಾಗ ಇದೆಯಾ ಜಾಗ ಇದೆಯಾ ಜಾಗ ಇದೆಯಾ? ಎಸ್, ಇಲ್ಲಿಂದಾನೇ ಬರ್ಬೋದಿತ್ತು ಗುರು ನಾವು, ಜಾಗ ಇತ್ತು ಇಲ್ಲಿ. ಸೊ ಎನಿವೇ ಈಗ ಹೋಗ್ಬಿಟ್ಟು ಮೇಲೆ ಕಾರ್ ತಂದೋ ನೀನು ಹೊಸದು, ಇವನ ಹತ್ರ ಬೆಜ್ಜನ್ ದುಡ್ಡಿದೆ ಗುರು ಈ ಗೇಮಲ್ಲಿ. ಸೊ ಇವನ ಹತ್ರ ಕಾರ್ ಇದೆಯಲ್ಲ, ಇದನ್ನ ತಗೊಂಡು ಹೋಗೋಣ. ಬಿ ಎಮ್ ಡಬ್ಲ್ಯೂ ತಂದವನೆ, ಬಿ ಎಮ್ ಡಬ್ಲ್ಯೂ ಅದು ಎಸ್ ಯು ವಿ ಕರೆಕ್ಟಾಗಿರೋದೇ ತಂದವನೆ. ಸೊ ಇದರಿಂದ ನಾವು ಆ ಪೀಕ್ ಮೌಂಟೇನ್ ಏನಿದೆಯಲ್ಲ ಹೈಟ್ಗೆ, ಪೀಕಿಗೆ, ಅದನ್ನ ಹತ್ತಕ್ಕೆ ಟ್ರೈ ಮಾಡೋಣ ಇವತ್ತಿನ ವೀಡಿಯೋದಲ್ಲಿ. ಸೊ ಯಾ ಹಿಂದೆ ತಗೊಂಡ್ಬಿಟ್ಟು ಈಗ ಇದ್ರಲ್ಲಿ ಸ್ವಲ್ಪ ಮಾಡಿಫಿಕೇಶನ್ ಮಾಡಿಸ್ಬೇಕು ಗೈಸ್, ಯಾಕಂದ್ರೆ ಅದು ಹತ್ತೋದು ಈ ಕಾರಲ್ಲಿ ಕಷ್ಟ. ಎಲ್ಲರೂ ಬೈಕಲ್ಲಿ ಜಾಸ್ತಿ ಎಕ್ಸ್ಪ್ಲೋರ್ ಮಾಡಕ್ ಹೋಗಿರೋದು ಆ ಬೆಟ್ಟನ, ಕಾರಲ್ಲಿ ಹೋಗ್ತಿದೀವಿ ನಾವು, ಅದು ಕೂಡ ಎಸ್ ಯು ವಿ ಅಲ್ಲಿ. ಎಸ್ ಯು ವಿ ಅಲ್ಲಿ ಈಸಿನೇ ಈ ಥರ ಆಫ್ ರೋಡ್ಸ್ಗೆಲ್ಲ, ಆದರೆ ವಿತೌಟ್ ಕಸ್ಟಮೈಸೇಷನ್ ಕಷ್ಟನೇ. ನೋಡೋಣ ಕಸ್ಟಮೈಸ್ ಮಾಡೋಕ್ಕೆ. ಸೊ ಇವಾಗ ನಾವು ಎಲ್ಲಿಗೆ ಹೋಗ್ಬೇಕು ಅಂದರೆ ಮ್ಯಾಪಲ್ಲಿ ನೋಡೋಣ, ಮರ್ತೋಗ್ಬಿಟ್ಟಿದ್ದೀನಿ ಲೊಕೇಶನ್ನು. ಇಲ್ಲೆಲ್ಲ ಲೊಕೇಶನ್ ಇದೆ, ಇಲ್ಲೇ ಎಲ್ಲೋ ಇತ್ತು, ಇಲ್ಲೇ ಎಲ್ಲೋ ಇತ್ತು ಗುರು, ಮರ್ತೋಗಿದ್ದೀನಿ. ಆ ಇಲ್ಲಿ ಇಲ್ಲಿ ಲಾಸ್ ಸ್ಯಾಂಟೋಸ್ ಕಸ್ಟಮ್ಸ್ ಇದೆ ಅಲ್ಲ, ಅಲ್ಲ ಕಾರ್ ವಾಶ್ ಇದು ಲಾಸ್ ಸ್ಯಾಂಟೋಸ್ ಕಸ್ಟಮ್ಸ್. ಓ ಇಲ್ಲೈತೆ, ಇಷ್ಟು ದೂರ, ಪರವಾಗಿಲ್ಲ ಹೋಗೋಣ. ಕ್ಲೈಮೇಟ್ ಯಾಕೋ ಚೇಂಜ್ ಆಗ್ತಾ ಇರೋ ಥರ ಇದೆ, ಇರಲಿ ಪರವಾಗಿಲ್ಲ, ನಾವು ಹೋಗೋಣ. ಲಾಸ್ ಸ್ಯಾಂಟೋಸ್ ಕಸ್ಟಮ್ಸಿಗೆ ಹೋಗ್ಬೇಕು ನಾವು ಇವಾಗ. ಅಲ್ಲಿಗೆ ಹೋಗ್ಬಿಟ್ಟು ಫುಲ್ ಪ್ರಿಪೇರ್ ಮಾಡ್ಬೇಕು ಈ ಗಾಡಿನ, ಫುಲ್ ಆಫ್ ರೋಡಿಗೆ. ಹೆಂಗು ಬೆಜ್ಜನ್ ದುಡ್ಡು ಐತಿ ಹತ್ರ, ಫ್ರಾಂಕ್ಲಿನ್ ಹತ್ರ. ಸೊ ಹೋಗೋಣ. ಮೈಕಲ್ ಹತ್ರ ಅಷ್ಟೊಂದು ದುಡ್ಡಿಲ್ಲ, ಆದರೆ ಫ್ರಾಂಕ್ಲಿನ್ ಹತ್ರ ದುಡ್ಡು ಮಾಡ್ಕೊಂಡ್ಬಿಟ್ಟು ಅವ್ನು ಬಿಸ್ನೆಸ್ ಮಾಡಿಬಿಟ್ಟು, ಅದಕ್ಕೆ ಇವತ್ತು ಫ್ರಾಂಕ್ಲಿನಿಂದ ಆಡ್ತಿರೋದು. ಹೋಗೋಣ ಹೋಗೋಣ. ಬಿ ಎಮ್ ಡಬ್ಲ್ಯೂ ಬೇರೆ ತೊಗೊಂಡ ನೋಡ್ರಿ, ಏನು ಸೈಕಾಗ. ಒಳಗಿಂದ ತೋರಿಸ್ತೀನಿ ರೀ ನಿಮ್ಗೆ ಹೆಂಗೈತೆ ಒಳಗಿಂದ ನೋಡ್ರಿ. ಡ್ಯಾಶ್ ಬೋರ್ಡಲ್ಲಿ ಅದು ಫುಲ್ ಡಿಸ್ಪ್ಲೇ ಎಲ್ಲ ಐತೆ, ಒಳಗಡೆ ಹೆಂಗೈತೆ, ಸೀಟ್ಗಳೆಲ್ಲ ಲಕ್ಸುರಿ, ಮೇಲೆ ಇದು ಬೇರೆ ಐತೆ ಓಪನ್ ಮಾಡೋಕ್ಕೆ. ಇರಲಿ, ಈಗ ನಾವು ಹೋಗೋಣ ಲೊಕೇಶನಿಗೆ. ಸೊ ಎಲ್ಲಿ ಗುದ್ದಬಾರ್ದು, ನೀಟಾಗಿ ಓಡಿಸ್ಬೇಕು ನಾವು. ಇದ್ರ ಹೈ ಸ್ಪೀಡ್ ಬೇರೆ ಸೈಡಲ್ಲಿ ನೋಡ್ಬೋದು ನೀವು ಎಷ್ಟು ಸ್ಪೀಡಾಗಿ ಹೋಗ್ತಾ ಇತ್ತು ಗಾಡಿ ಅಂತ. ಇದೇ ಇಷ್ಟ ಗುರು ಜಿ ಟಿ ಎ ಫೈ ಅಲ್ಲಿ ಈ ಥರ ಕಾರ್ಗಳು ಓಡ್ಸಾಕ, ಅದು ಸಂಧಿಗಳು ಪಂದಿಗಳೆಲ್ಲ ಇರ್ತವೆ, ಸೈಕಾಗಿರ್ತದೆ ಫೀಲಿಂಗ್. ಯಾ ಈಗ ಈ ಕಡೆಯಿಂದ ಶಾರ್ಟ್ ಕಟ್ ಇಲ್ವಾ? ಶಾರ್ಟ್ ಕಟ್ ಇಲ್ಲ ಅನ್ಸುತ್ತೆ. ನಾವು ಇಲ್ಲಿಂದ ಸೀದಾ ಹೋಗೋಣ, ನುಗ್ಬಿಡೋಣ. ಓ ಅನ್ಕೊಂಡೆ ಗುರು, ಅನ್ಕೊಂಡೆ ಮಳೆ ಹೆಂಗೋ ವೆದರ್ ಚೇಂಜ್ ಆಗಂಗೆ ಐತಲ್ಲ ಅಂತ ಅನ್ಕೊಂಡಂಗೆ ಮಳೆ ಸ್ಟಾರ್ಟ್ ಆಗೈತೆ. ಅದು ಹೆವಿ ಜೋರ್ ಮಳೆನೇ ಸ್ಟಾರ್ಟ್ ಆಗೈತೆ. ಪರವಾಗಿಲ್ಲ ಹೋಗೋಣ. ಹಂಗು ಚೆನ್ನಾಗೇ ಇರುತ್ತಲ್ಲ, ಹತ್ತಕ್ಕೆ ಕಷ್ಟ ಆಗೋದು ಸ್ವಲ್ಪ ಸ್ಲಿಪ್ಪರಿ ಇರುತ್ತೆ ಮ ಬೆಟ್ಟ ಹತ್ಬೇಕಾರೆ. ನೋಡೋಣ, ಅಲ್ಲಿಗೆ ಹೋಗೋಷ್ಟರಲ್ಲಿ ಬಿಸಿಲು ಬಂದರೂ ಬರ್ಬೋದು. ಯಾಕಂದ್ರೆ ಇವತ್ತು ವೆದರ್ ರಿಪೋರ್ಟಲ್ಲಿ ಹೇಳಿದ್ದು ಜಾಸ್ತಿ ಹೊತ್ತು ಮರ I mean ಮಳೆ ಇರಲ್ಲ ಅಂತ. ನೋಡೋಣ ಏನಾಗುತ್ತೆ. ವೆದರ್ ರಿಪೋರ್ಟು ಯಾವಾಗೂ ಒಳ್ಳೆ ಹೇಳೋದು ಅವರು, ನೀಟಾಗಿ ಅವರು ಮಳೆ ಬರುತ್ತೆ ಅಂದಾಗ ಮಳೆ ಬರಲ್ಲ, ಆದರೆ ಇವತ್ತು ಬಂದ್ಬಿಡ್ತು. <laughs> ಮಳೆ ಬರುತ್ತೆ ಅಂದಿದ್ರು, ಬಂದ್ಬಿಡ್ತು. ಯಾ ಲಾಸ್ ಸ್ಯಾಂಟೋಸ್ ಕಸ್ಟಮ್ಸ್ ಮಾತಾಡ್ಕೊಂಡ್ ಮಾತಾಡ್ಕೊಂಡ್ ಗುದ್ದಿದ್ದ ಗುದ್ದೆ ಬಿಟ್ಟೆ ಗುರು. ಗುದ್ ಇದು ಮಗ ರೇಂಜ್ ರೋವರ್ ಇಟ್ಟವನೆ ಅಂತ ನನಗೆ ಇದು ಮಾಡ್ತಾವನ. ಇರ್ರಿ, ಬೇಡ ಬೇಡ, ಪೊಲೀಸ್ ಕೇಸ್ ಮಾಡೋದು ಬೇಡ. ಒಂದು ಮಿಷನಲ್ಲಿ ಇದ್ದೀವಿ, ಮಿಷನಿಗೆ ನಾವು ಇದು ಮಾಡಬೇಕು. ಸೊ ಇದು ಮಾಡೋಣ, ಏನು ಮಾಡೋಣ ಗೊತ್ತಿಲ್ಲ. ಏಯ್ ಹೋಗೋ ರೋಲ್ಸ್ ರಾಯ್ಸ್, ಇರ್ರಿ ಇನ್ನು ಸೈಡ್ ಬಿಟ್ಬಿಟ್ಟು. ಎಷ್ಟು ದೂರ ಆಯ್ತು ಗುರು? ಇನ್ನು ಎಂಬತ್ತು ಪಾಯಿಂಟ್ ಎಂಬತ್ಮೂರು ಮೈಲಿ ಐತೆ ಅಷ್ಟೇ, ಹೋಗೋಣ ಇರ್ರಿ. ಪಾಯಿಂಟ್ ಏಯ್ಟ್ ತ್ರೀ ಮೈಲ್ಸ್ ಐತೆ. ಈ ಕಡೆಯಿಂದ ಲೆಫ್ಟ್ ತಗೊಬೇಕು, left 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 left. ಗಾಡಿಯಲ್ಲಿ ಹೋಗಿದ್ರು ಹೋಗ್ಬಿಡ್ತಿದ್ವಿ ನಾವು. ಯಾ ಹೋಗೋಣ ಗಾಡಿಯಲ್ಲಿ, ಗಾಡಿಯಲ್ಲಿ ಇನ್ನೊಂದ್ಸಲ ಹೋಗೋಣ. ಇವತ್ತು ನಾವು ಮೇನ್ ಗೋಲ್ ಇರೋದೇ ಈ ಕಾರಲ್ಲಿ ಹತ್ತಿಸ್ಬೇಕು ಹೆಂಗಾದ್ರೂ ಮಾಡಿ ಅಂತ. ಅದ್ರ ರೋಡ್ಸ್ ನೀವು ಲಾಸ್ಟ್ವರೆಗೂ ಇದ್ಬಿಟ್ಟು ವಿಡಿಯೋ ನೋಡಿದ್ರೆ ಆ ಬೆಟ್ಟದ ರೋಡ್ ಹೆಂಗೈತೆ ಅಂದ್ರೆ ನೀವು ಗಾಬರ ಆಗ್ಬಿಡ್ತೀರಾ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಎಸ್, ಇವಾಗ ಲೊಕೇಶನ್ ಗುರ್ತು ಬಂದನು. ಈ ಕಡೆಯಿಂದ ಆರಾಮಾಗಿ ನಂಗೆ ದಾರಿ ಗೊತ್ತು. ಯಾ ರೋಡ್ಗಳು ನೋಡ್ಬಿಟ್ರೆ ನೀವು ಲಾಸ್ಟ್ವರೆಗೂ ಯಾರು ಇರ್ತೀರೋ ಅವ್ರಿಗೆ ಗೊತ್ತಾಗುತ್ತೆ ನೋಡ್ರಿ. ಫುಲ್ಲು ಸ್ಲಿಪ್ಪರಿ ರೋಡ್ಸ್ ಹಿಂಗಿರುತ್ತೆ ಮೇಲೆ ಬೆಟ್ಟ ಹತ್ತಕ್ಕೆ ಎಷ್ಟು ಕಷ್ಟ ಆಗೋದು ಗೊತ್ತಾ? ನೋಡ್ಬೇಕಷ್ಟೇ ನಾವು ಹೋಗ್ಬಿಟ್ಟು. ಅದಕ್ಕೋಸ್ಕರನೇ ಇವಾಗ ಇದಕ್ಕೆ ಮಾಡಿಫಿಕೇಶನ್ ಮಾಡ್ಸಕ್ ಬಂದಿರೋದು ನಾವು ಕಾರಿಗೆ, I mean ಯಾ ಕಾರಿಗೆ, ಇದು ಬಿ ಎಮ್ ಡಬ್ಲ್ಯೂ ಕಾರಿಗೆ. ಹೋಗೋಣ, ಇನ್ನೇನು ಹತ್ರನೇ ಇದ್ದೀವಿ ಲಾಸ್ ಸ್ಯಾಂಟೋಸ್ ಕಸ್ಟಮ್ಸಿಗೆ. ಇವನ್ಯಾಕೆ ಇಷ್ಟು ದೊಡ್ಡ ಅಂಗಡಿ ಇಟ್ಕೊಂಡು ಈ ಥರ ಮೂಲೆಯಲ್ಲಿ ಇಟ್ಟವನೆ ಅಂತ ಗೊತ್ತಿಲ್ಲ. ಯಾವ್ದಾದ್ರು ಸಿಟಿಯಲ್ಲಿ ಇಟ್ಟಿದ್ರೆ ಅಂತ ಮಸ್ತ್ ಇದೆ ಆಗ್ತಿತ್ತು ಇವನಿಗೆ. ನೋಡ್ರಿ ಹೆಂಗಿಟ್ಟವನೆ. ಆದರೆ ಕಸ್ಟಮೈಸ್ ಕಸ್ಟಮೈಸೇಷನ್ ಮಾತ್ರ ಸೈಕಾಗಿ ಮಾಡ್ತಾನೆ. ಸೊ ಒಳಗೋಗ್ಬಿಟ್ಟು ಕಸ್ಟಮೈಸೇಷನ್ ಮಾಡ್ಸೋಣ. ಎಸ್, ಫೈನಲಿ ನಮ್ಮ ಬಿ ಎಮ್ ಡಬ್ಲ್ಯೂ ಎತ್ಕೊಂಡು ಒಳಗೆ ಬಂದ್ವಿ. ಆ ನನ್ನ ಮಗ ಗುದ್ದದ್ನಲ್ಲ, ಅದ್ರದ್ದು ಡ್ಯಾಮೇಜ್ ಇದು, ಇದನ್ನು ಸರಿ ಮಾಡಿಸ್ಬೇಕು ಇವಾಗ. ಪರವಾಗಿಲ್ಲ ಬಿಡಿ, ಒನ್ ಸೆವೆಂಟಿ ಡಾಲರ್ ಅಷ್ಟೇ ರಿಪೇರಿಗೆ.
There you go, all fixed.
ಈಗ ಆರ್ಮರ್ ಹಾಕ್ಸ್ಬೇಕು, full heavy costly armour, hundred percent armour ಅಂತ ಇದನ್ನ ಹಾಕ್ಸೋಣ. ನೆಕ್ಸ್ಟು ಬ್ರೇಕ್ಸು ಅಷ್ಟೇ ಫುಲ್ ಚೆನ್ನಾಗಿರೋ ಬ್ರೇಕ್ಸ್ ಬೇಕು, ಯಾಕಂದ್ರೆ ಹೈಟ್ ಹತ್ತಿರ್ತಿದ್ದೀವಿ, ಎಲ್ಲಾದ್ರೂ ಸ್ಲಿಪ್ ಆಗಿಬಿಟ್ರೆ ಬ್ರೇಕ್ ಆರಾಮಾಗಿ ಹಿಡಿಬೇಕಲ್ಲ. ಸೊ ನೆಕ್ಸ್ಟ್ ಇಂಜಿನ್ ಅಷ್ಟೇ ಲೆವೆಲ್ ಫೋರ್ ಹಾಕ್ಸೋಣ. ಹಾರನ್ ಹಾರನ್ ಎಲ್ಲ ಬೇಡ. ಲೈಟ್ಸ್, ಹೆಡ್ಲೈಟು ಇದೇ ಚೆನ್ನಾಗಿರುತ್ತೆ. ನಿಯಾನ್ ಕಿಟ್ಸ್ ನಿಯಾನ್ ಕಿಟ್ಸ್ ಹಾಕ್ಸ್ಬೋದು. ಲೇಔಟ್ ನೋಡೋಣ ಇರಿ ಫಸ್ಟು. ಫ್ರಂಟಿಗೆ ಮಾತ್ರ ಬರುತ್ತೆ ಇದು, ಬ್ಯಾಕಿಗೆ ಮಾತ್ರ ಬರುತ್ತೆ, ಸೈಡ್ಸಿಗೆ ಮಾತ್ರ ಬರುತ್ತೆ. ಸೈಡ್ಸಿಗೆ ಮಾತ್ರ ಇರೋದು ಚೆನ್ನಾಗಿರುತ್ತೆ ನನಗೆ. Front back front and sides I think so ಚೆನ್ನಾಗಿರುತ್ತೆ. ಬ್ಯಾಕ್ ಸೈಡ್ಸು ಸೊ ನಾಲ್ಕು ಸೈಡು ಹಾಕ್ಸ್ಬಿಡೋಣ. ಇಲ್ಲ ಏ ಲೈಟ್ ಬೇಡ ಗುರು, ಚಪ್ಪಡಿ ಆಗುತ್ತೆ, ಕಾರೇ ಚಪ್ಪಡಿ ಆಗುತ್ತೆ. ಪ್ಲೇಟ್ ಹಾಕ್ಸ್ಬೋದು. ಎಲ್ಲೋ ಬ್ಲ್ಯಾಕ್ ಎಲ್ಲೋ ಬ್ಲ್ಯಾಕ್ ಚೆನ್ನಾಗಿರುತ್ತೆ, ಎಲ್ಲೋ ಬ್ಲ್ಯಾಕ್ಸ್ ಹಾಕ್ಸೋಣ. ರೀಸ್ಪ್ರೇ, ಎಸ್ ಕಾರಿಗೆ ರೀಸ್ಪ್ರೇ ಮಾಡ್ಸೋಣ. ಪ್ರೈಮರಿ ಕಲರು ಕ್ರೋಮ್ ಇಡೋಣ. ಕ್ರೋಮ್ ಇದ್ರೆ ಆ ಕ್ರೋಮ್ ಇದ್ರೆ ಏನು ಫೀಲಿಂಗ್ ಇರುತ್ತೆ ನೋಡಿ, thousand two hundred. So secondary colour chrome ಇಡೋಣ. ಎಸ್, ಕರೆಕ್ಟಾಗಿ ಆಯಿತು. ಕ್ರೋಮ್ ಇದ್ರೆ ಚೆನ್ನಾಗಿರುತ್ತೆ. ಸಸ್ಪೆನ್ಷನ್ಸು ಅಷ್ಟೇ costly suspensions. I sports, competitive, street, lowered, stock stock ಬೇಡ, ಕಾಂಪಿಟೇಟಿವ್ ಸಸ್ಪೆನ್ಷನ್ ಇಲ್ಲಿ. ಆ ಟ್ರಾನ್ಸ್ಮಿಷನ್ನು ರೇಸ್ ಟ್ರಾನ್ಸ್ಮಿಷನ್ ಇಡೋಣ. ಟರ್ಬೋ ಎಲ್ಲ ಬೇಡ. Wheels, yes wheels wheels type ಬೇಕು. High end, lower ride, muscle, off road off road wheels ಬೇಕು ನಮಗೆ. ಆಫ್ ರೋಡ್ ವೀಲ್ಸಲ್ಲಿ ನಾವು ಕಾಸ್ಟ್ಲಿಯೆಸ್ಟ್ ಆಫ್ ರೋಡ್ ವೀಲ್ಸಲ್ಲಿರೋದು ಇದುವರೆಗೂ. ಓ ಕೆಳಗಡೆ ಇದೆ, ಇನ್ನು ಇನ್ನು ಕಮ್ಮಿ ಇದೆ ಅಂದ್ಕೊಂಡೆ. ಇದೆ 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 ಕೆಳಗಡೆ ಇದೆ. ಮಿಲ್ಸ್ಪೆಕ್ ಸ್ಟೀಲ್ ಅಂತ ನೋಡೋಣ ರೀ ಟೈರ್ಗಳು ಹೆಂಗು. ಏ ಇದು ಟೈರ್ಗಳ, ಇದು ರಿಮ್ ಚೇಂಜ್ ಆಗ್ತಾ ಇದಲ್ಲ ಗುರು. ವೀಲ್ಸ್ ಟೈರ್ ಜೊತೆ ಚೇಂಜ್ ಆಗ್ತಾ ಇದ್ದಂಗೆ ಇದೆ. ವೇಟ್, ಕಾಸ್ಟ್ಲಿಯೆಸ್ಟ್ ವೀಲ್ಸ್ ಹಾಕೋಣ. ಹತ್ರ ಬೆಜ್ಜನ್ ದುಡ್ಡು ಐತೆ. ಇದೇ ಕಾಸ್ಟ್ಲಿ ಅಂದರೆ Challenger seventy six thousand dollar ಅದೇ ಇರಲಿ. ಆಫ್ ರೋಡ್ ಆಯಿತು. ವೀಲ್ ಕಲರ್ ಬ್ಲ್ಯಾಕೇ ಇರಲಿ ಗುರು, ವೀಲ್ ಕಲರ್ ಇರಲಿ ಒಂದಿರಿಗೆ. Tyres, tyre design stock, custom design. ಓ ಕಸ್ಟಮ್ ಡಿಸೈನು ಮಾಡ್ಕೊಬೋದಾ? ಇರಲಿ. Tyre smoke, yes tyre smoke ಚೆನ್ನಾಗಿರುತ್ತೆ. Brown tyre smoke, pink, red ಇರಲಿ. ರೆಡ್ ಟೈರ್ ಸ್ಮೋಕ್ ಇದ್ದರೆ I think so ಚೆನ್ನಾಗಿರ್ಬೋದು. ಯಾ ರೆಡ್ ಇರಲಿ. Tyre enhancement, bullet proof,
You'd be surprised how many of those we sell.
ಹಾಂ ಇದೊಂದು ಇರಲಿ, ಎಷ್ಟು ಚೆನ್ನಾಗಿರುತ್ತೆ ಇದನ್ನು. ಅಷ್ಟೇ ಅಲ್ಲ, windows windows light smoke, dark smoke, limo limo ಹಾಕ್ಸೋಣ, ಚೆನ್ನಾಗಿದ್ದಂಗಿದೆ. Full black out ಆಗುತ್ತೆ, ಏನು ಕಾಣಿಸಲ್ಲ. ನೆಕ್ಸ್ಟ್ ಅಷ್ಟೇನಾ? ಹಾಂ ಅಷ್ಟೇ ಅಷ್ಟೇ, ಫುಲ್ ಕಸ್ಟಮೈಸೇಷನ್ ಆಯಿತು ಗೈಸ್ ಫೈನಲಿ ನಮ್ಮ ಕಾರ್ದು. ಇವಾಗ ಯಾವುದೇ ತಡ ಇಲ್ದಿರ ನಾವು ಆ ಬೆಟ್ಟದ ಕಡೆ ಹೋಗ್ಬಿಡೋಣ, ನಮ್ಮ ಪ್ರಯಾಣ ಮುಗಿಸೋಣ. ಇನ್ನೂ ಮಳೆ ಬರ್ತಾನೆ ಐತಲ್ಲ ಗುರು, ಮಳೆ ನಿಂತಿರುತ್ತೆ ಅನ್ಕೊಂಡೆ. ಆಹಾ ಏನು ಕಾಣಿಸ್ತಾ ಇದ್ ಗುರು ನಮ್ಮ ಗಾಡಿ. ಅಲ್ಲಿ ನೋಡ್ರಿ, ಆ ಆಫ್ ರೋಡು ರಿಮ್ಮು ಮತ್ತೆ ಟೈರಿಂದ ಸೈಕ ಕಾಣಿಸ್ತಾ ಐತೆ. ಮತ್ತೆ ಇದು ಕ್ರೋಮ್ ಡಿಸೈನ್ ಅಂತೂ ತುಮ್ಮೇಶ್ವರಿ ಇರ್ಲಿ. ಈಗ ಮುಂದೆ ಹೋಗೋಣ ನಾವು. ಸ್ಲಿಪ್ ಆಗ್ತಿಲ್ಲ ಆಗ್ಲಿನ ಥರ ಗಾಡಿ, ಸ್ವಲ್ಪ ಸ್ಪೀಡು ಐತೆ ಗಾಡಿಗೆ. ಈಗ ಚೆಕ್ ಮಾಡೋಣ ಇರಿ, ಹೈ ಸ್ಪೀಡ್ ಚೆಕ್ ಮಾಡಕ್ ಹೋದ್ರೆ ಆಕ್ಸಿಡೆಂಟ್ ಆಗ್ಬೋದು. ಸೊ ನನಗೆ ಇಷ್ಟ ಇಲ್ಲ ಇವಾಗ ಡ್ಯಾಮೇಜ್ ಮಾಡೋಕ್ಕೆ ಬೆಟ್ಟ ಹತ್ತವರೆಗೂ. ಬೆಟ್ಟ ಆದ್ಮೇಲೆ ಏನಾದರೂ ನೋಡ್ಕೊಳೋಣ, ಆಮೇಲೆ ಸರಿ ಮಾಡಿಸ್ಕೊಬೋದು. ಸ್ಪೀಡ್ ಮಾತ್ರ ಹೆವಿ ಐತೆ, ಜಾರ್ತಿಲ್ಲ. ಯಾಕಂದ್ರೆ ಟೈರ್ ಚೇಂಜ್ ಮಾಡಿಸಿದ್ವಲ್ಲ, ಆಗ್ಲೇ ಜಾರ್ತಿತ್ತು ಈ ಮಳೆಯಲ್ಲಿ. ಈ ಕಾರ್ ಜಾ ಜಾರ್ತಿಲ್ಲ, ಹ್ಯಾಂಡ್ಲಿಂಗ್ ಎಲ್ಲ ಕರೆಕ್ಟಾಗೈತೆ.
Oh, man.
ಓ ಬ್ರೋ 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 ಡ್ಯಾಮೇಜ್ ಆಯ್ತು.
ಪರವಾಗಿಲ್ಲ, ಇಲ್ಲೇ ಐತೆ ಗಾಡಿ. I mean ಏನದು ಲಾಸ್ ಸ್ಯಾಂಟೋಸ್ ಕಸ್ಟಮ್ಸ್ ಹೋಗ್ಬಿಟ್ಟು ಸರಿ ಮಾಡ್ಕೊಂಡ್ ಬರ್ತೀನಿ. ಶೀಟ್ ಗಾಯ್ಸ್, ಸ್ವಲ್ಪ ಬೇಗ ಬರ್ಬೇಕಿತ್ತು. ನಾವು ಹೋಗಿದ ತಕ್ಷಣ ಅವನು ಊಟಕ್ಕೆ ಹೋಗ್ಬಿಟ್ನಂತೆ. ಈಗ ಅಂಗಡಿ ಕ್ಲೋಸ್ ಐತೆ, ನಾವು ಒಂಚೂರು ವೇಟ್ ಮಾಡ್ಬೇಕು. ಇಲ್ಲಿ ಮಳೆ ಬೇರೆ ಜೋರಾಗಿ ಬರ್ತಾ ಇದ್ರು, ಕೆಳಗಡೆ ಹೋಗ್ಬಿಡ್ತೀನಿ ರೀ. ಸೊ ಮಳೆ ಹೆವಿ ಜೋರಾಗಿ ಬರ್ತಾ ಐತೆ. ಇಲ್ಲಿ ಮಳೆ ಇಲ್ಲ ಇಲ್ಲ ಇಲ್ಲಿ ನಿಂತಿದೆ ಸ್ವಲ್ಪ, ಪರವಾಗಿಲ್ಲ, ಇಲ್ಲಿ ನನಿಯಲ್ಲ. ನಾವು ಟೀ ಶರ್ಟ್ ಎಲ್ಲ ಹಾಕಿದೀವಿ ಹೊಸದು ಬೇರೆ. ಇಲ್ಲಿ ಕಚಡ ಎಲ್ಲ ಐತೆ, ಇರ್ಲಿ ಬಿಟ್ರೆ. ಅವ್ನು ಬಂದಾದ್ಮೇಲೆ ಫುಲ್ ಎಲ್ಲ ರಿಪೇರಿ ಮಾಡ್ಕೊಂಡು ನಿಮಗೆ ಸಿಗ್ತೀನಿ ನಾನು finally. Okay guys, finally repair ಎಲ್ಲ ಡನ್. ಜೊತೆಗೆ ಮಳೆನೂ ನಿಂತಿದೆ, ಪರವಾಗಿಲ್ಲ. ಈಗ ಬೆಟ್ಟಕ್ಕೆ ಆರಾಮಾಗಿ ಹೋಗ್ಬೋದು ನಾವು. ಸೊ ಅದ್ರ ಲೊಕೇಶನ್ ಹಾಕ್ಬಿಟ್ಟು ಅಲ್ಲಿಗೆ ಹೋಗೋಣ ನಾವು. ಹಾಂ, ನನಗೆ ಲೊಕೇಶನ್ ಗೊತ್ತು, ಹೆವಿ ದೂರ ಇಲ್ಲಿಂದ, ಹೆವಿ ಅಂದರೆ ಹೆವಿ ದೂರ ಐತೆ. ಸೊ ಆದ್ರೂ ಪರವಾಗಿಲ್ಲ, ನಾವು ಮೂವ್ ಆಗೋಣ. ಇವತ್ತಿಂದ ನಮ್ಮ ಏಮೇ ಅದಲ್ಲ, ಎಲ್ಲಿ ಅದು? ಹಾಂ, ಇದು ಇದು ಇಲ್ಲಿ ನೋಡ್ತಿದ್ರಲ್ಲ, ಇದು ಮೈನ್ ದಾರಿ. ಸೊ ಇಲ್ಲಿಂದ ಹೋಗ್ಬಿಟ್ಟು ಈ ಕಡೆಯಿಂದ ನಾವು ಇಳಿಬೋದು. ಸೊ ಇಳಿಯೋದು ಪಕ್ಕಕ್ಕೆ ಇಟ್ಟರೆ ಫಸ್ಟು ಹತ್ತ ಕಡೆ ನೋಡಬೇಕು. ಸೊ ನಾವು ಕರೆಕ್ಟಾಗಿ ಇಲ್ಲಿಗೆ ಇಟ್ಕೊಂಡಿರ್ತೀನಿ ಲೊಕೇಶನ್ನು, ನೋಡೋಣ ಆಮೇಲೆ ಎಲ್ಲಿಗೆ ಎಲ್ಲೆಲ್ಲಿಗೆ ಹೋಗುತ್ತೆ. ಇಲ್ಲಿಗೆ ಇಟ್ಟಿದ್ದೀನಿ, ಇರಲಿ ಅಲ್ಲಿಗೆ ಇರಲಿ. ಸೊ ನಾವೇನಿಲ್ಲ, ಸ್ಟ್ರೈಟಾಗಿ ಹೋಗ್ಬೇಕಷ್ಟೇ ಇವಾಗೂ. ಸೊ ಸ್ವಲ್ಪ ಸ್ಪೀಡ್ ಕಮ್ಮಿ ಮಾಡಬೇಕಿಲ್ಲ, ಅವಾಗ ಒಂಥರ ಆಕ್ಸಿಡೆಂಟ್ ಆಗಿಬಿಡುತ್ತೆ. ಸುಮ್ಮನೆ ದುಡ್ಡು ವೇಸ್ಟು, ನೂರು ನೂರು ಡಾಲರು. ಸ್ಪೀಡ್ ಕಮ್ಮಿ ಇಡಬೇಕಂತ ಒನ್ ಟ್ವೆಂಟಿ ಪ್ಲಸ್ಸಲ್ಲಿ ಹೋಗ್ತಾ ಇದ್ದೀನಿ ಈ ರೋಡ್ಗಳನ್ನು ನಾನು. ಇರಲಿ ಇರಲಿ ಇರಲಿ, ಬ್ರೇಕ್ಸ್ ಎಲ್ಲ ಕರೆಕ್ಟಾಗಿ ಐತೆ. ಬ್ರೇಕ್ಸು ಹೆವಿ ಕಾಸ್ಟ್ಲಿ ಹಾಕ್ಸಿದ್ದೀವಲ್ಲ, ಕರೆಕ್ಟಾಗಿ ಹಿಡಿಯುತ್ತೆ, ಏನು ಸ್ಲಿಪ್ ಆಗಲ್ಲ, ಬೇಗ ಹೀಟ್ ಆಗಿಬಿಟ್ಟು ಡ್ಯಾಮೇಜು ಆಗಲ್ಲ. ಇರಲಿ, ನಮಗೆ ಅದೇ ಬೇಕಾಗಿರೋದು. ಹೋಗೋಣ ಇಲ್ಲಿಂದ ನಾವು. ಓಕೆ ಗೈಸ್, ಫೈನಲಿ ನಾವು ಸಿಟಿ ಬಿಟ್ಟು ಆಚೆ ಹೋಗ್ತಾ ಇದೀವಿ. ಯಾವುದೇ ಥರ ಡ್ಯಾಮೇಜ್ ಮಾಡ್ದಿರೋ ಕಾರ್ನ ಎಷ್ಟೋ ಕಷ್ಟಪಟ್ಟು ತಗೊಂಬಂದಿದ್ದೀನಿ ಇದೇ ಸ್ಪೀಡಲ್ಲಿ. ಸೊ ಇವಾಗಲೂ ಯಾವುದೇ ಡ್ಯಾಮೇಜ್ ಮಾಡಬಾರ್ದು. ಈ ಥರ ರೆಡ್ ಲೈಟ್ ಬಂದಾಗ ಸ್ವಲ್ಪ ನಿಧಾನಕ್ಕೆ ಓಡಿಸ್ಬೇಕು. ನಿಲ್ಬೇಕು ಅಂತ ಹೇಳ್ತಿಲ್ಲ, ಗೇಮಲ್ಲೂ ನಿಂತ್ಕೊಂಡು ಕುತ್ಕೊಂಡ್ರೆ ಯಾವನ್ ಗೇಮ್ ಆಡ್ತಾನೆ ಗುರು. ಸೊ ಯಾ, ರೆಡ್ ಲೈಟ್ ಬಂದಾಗ ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕು, ಯಾಕಂದ್ರೆ ನನ್ನ ಮಕ್ಕಳು ನುಗ್ಬಿಡ್ತಾರೆ ಗ್ರೀನ್ ಲೈಟ್ ಬಂದಿದ್ದ ತಕ್ಷಣ ಆ ಕಡೆ ಅವರಿಗೆ. ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ಹೋಗಿ. ಯಾ ಸೊ ಯಾರು ರಿಯಲ್ ಲೈಫಲ್ಲಿ ನಾನು ಸಿಗ್ನಲ್ ಜಂಪ್ ಮಾಡ್ರಿ ಅಂತ ಹೇಳ್ತಿಲ್ಲ, ಗೇಮಲ್ಲಿ ಗೇಮಲ್ಲಿ ಮಾಡ್ಬೋದು ಗುರು, ರಿಯಲ್ ಲೈಫಲ್ಲಿ ಮಾಡಬೇಡ್ರಿ, ಮಾಡೋಕ್ಕೆ ಹೋಗ್ಬೇಡ್ರಿ, ನಿಮಗೆ ಪ್ರಾಬ್ಲಮ್ ಆಗುತ್ತೆ ಆಮೇಲೆ. ಯಾ, ಇಲ್ಲಿಂದ ಈಗ ಫುಲ್ ಔಟ್ಸ್ಕಟ್ಸು ಜೊತೆಗೆಲ್ಲ ಬೆಟ್ಟದ ದಾರಿ ನೋಡ್ರಿ. ಇದು ಬೆಟ್ಟ ಹತ್ತು ಥರ ಥರನೇ ಇದೆ. ಸೊ ಎಲ್ಲ ಅಪ್ಪಿಲ್ಸ್, ಡೌನ್ ಹಿಲ್ ಗೊತ್ತಲ್ಲ, ಡೌನ್ ಹಿಲ್ ಥರನೇ ಇದು ಅಪ್ಪಿಲ್. ಎಲ್ಲ ಮೇಲೆ ಹೋಗ್ತಾ ಹೋಗ್ತೀವಿ ನಾವು. ಮೇಲೆ ಹೋಗ್ಬಿಟ್ಟು ದೂರ ಅನ್ಸುತ್ತೆ, ಇನ್ನೂ ಫೋರ್ ಮೈಲ್ಸ್ ಐತೆ ಗುರು. ಫೋರ್ ಮೈಲ್ಸ್ ಅಂದರೆ ಎಷ್ಟೊಂದು ಕಿಲೋಮೀಟರ್ಸ್ ಆಗುತ್ತೆ. ಇರಲಿ, ಹೋಗೋಣ. ಹೆಂಗೂ ಕತ್ಲಾಗ್ತಾ ಇತ್ತು, ನಾವು ಬೆಳಕಷ್ಟಲ್ಲಿ ಹೋಗಿದ್ರೆ ಅಲ್ಲಿ ನಾವು ಸನ್ರೈಸ್ ನೋಡ್ಬೋದು, ಸನ್ರೈಸ್ ಹೆಂಗಿರುತ್ತೆ ಅಂತ. ಅದಕ್ಕೋಸ್ಕರ ಸ್ವಲ್ಪ ಬೇಗ ಹೋಗೋಣ. ನಿಮಗೆ ಸನ್ರೈಸ್ ತೋರ್ಸಂಗೂ ಆಗುತ್ತೆ ಜಿ ಟಿ ಎಫ್ I ಅಲ್ಲಿ ಹೆಂಗಿರುತ್ತೆ ಅಂತ. ಓ, ಸ್ಪ್ಲಿಟ್ ರೋಡ್ ಬಂದ, ಓಕೆ ಇರಲಿ. ಹೈವೇ ಬಂತ ಅನ್ಸುತ್ತೆ. ಎಸ್, ಹೈವೇ ಅಲ್ಲಿ ಇದ್ದೀವಿ ಇವಾಗ. ಹೊಡಿಬೋದು ಕಾರ್ನ ಸ್ಪೀಡಾಗಿ, ಆದರೂ ಸ್ವಲ್ಪ ಹುಷಾರಾಗಿ ಇಡಬೇಕು. ಫುಲ್ ಹೈವೇ ಬಂದಿಲ್ಲ ಇದು. ಆಹಾ, ಏನು ಟಕ್ಕರ್ ಆಗ್ತಿತ್ತಲ್ಲ ಗುರು ಅಲ್ಲಿ, ಆದರೂ ಕರೆಕ್ಟಾಗಿ ಕಾಪಾಡಿದ್ದೀನಿ. ಶಾರ್ಟ್ಕಟ್ ಆಯ್ತಾ ಇಲ್ಲಿ? I think so short cut ಇದ್ದಂಗೆ ಐತೆ, ಹೋಗ್ಬೋದೇನೋ ಇಲ್ಲಿ. ಇರಿ ನೋಡೋಣ.
ನಾವು ಹೆಂಗ್ ಹಿಂಗಿಂದ ಹೋಗ್ಬೇಕು ಇರಿ, ಹಿಂಗಿಂದ ಹೋಗ್ಬಿಟ್ಟು ಹಿಂಗಿಂದ ಹೋಗ್ಬಿಟ್ಟು ಇದು ಹೆವಿ ದೂರ ಆಯಿತು, ದೂರದಿಂದ ತೋರಿಸ್ತಾ ಇದೆ. ನಾವು ಶಾರ್ಟ್ಕಟ್ಟಿಂದ ಹೋಗೋಣ ಈ ಕಡೆಯಿಂದ. ಸೊ ಶಾರ್ಟ್ಕಟ್ ಇದೆ ಅಂದರೆ ಅದನ್ನು ಉಪಯೋಗಿಸ್ಕೊಬೇಕು. ಇಲ್ಲಿಂದ ಶಾರ್ಟ್ಕಟ್ ಐತೆ. So let's go. Shortcut ಇರಲಿ, ಆಫ್ ರೋಡೇ ಸಿಕ್ತು ನಮಗೆ. ಇದು ಆಫ್ ರೋಡ್ ಆ್ಯಕ್ಚುಲಿ ನೋಡ್ರಿ. ಅದಕ್ಕೆ ಗೂಗಲ್ ಮ್ಯಾಪ್ಸ್ ತೋರಿಸಿಲ್ಲ, ರೋಡ್ ಚೆನ್ನಾಗಿಲ್ಲ ಅಂತಾನೆ. ಪರವಾಗಿಲ್ಲ ಬಿಡ್ರಿ, ನಮ್ಗೆ ಹತ್ರ ಆಗುತ್ತೆ, ಸ್ವಲ್ಪ ಬೇಗ ಹೋಗ್ದಂಗಿರುತ್ತೆ. ಆ ರೋಡಲ್ಲಿ ಹೋದ್ರೆ ಯಾವನ್ ಗುರು ಹೋಗ್ತಾನೆ. ಅಯ್ಯಯ್ಯೋ, ಇದೇನು ಗುರು ರೋಡ್ ಹಿಂಗೈತೆ, ತಪ್ಪು ಮಾಡೋದು ನಾನು ಬಂದ್ಬಿಟ್ಟು. ಹೆವಿ ಡೌನು ಅಪ್ಪ ಐತೆ, ಗಾಡಿ ಡ್ಯಾಮೇಜ್ ಆಗ್ಬೋದು, ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕು. ಟ್ವೆಂಟಿ ಕಿಲೋಮೀಟ್ರು ಮೇ ಮೇಂಟೈನ್ ಇಲ್ಲ, ಫಿಫ್ಟಿ ಮೇಂಟೈನ್ ಮಾಡ್ತಾ ಇದ್ದೀನಿ ನಾನು, ಟ್ವೆಂಟಿ ಅಂದ್ಕೊಂಡೆ. ನೋಡ್ರಿ ಈ ಕರ್ವ್ಸ್ ಎಲ್ಲ ಹೆಂಗೈತೆ, ಈ ಥರ ಕರ್ವಲ್ಲಿ ನಾವು ಜೋರಾಗಿ ಬಂದರೆ ಮುಗೀತು ಕತೆ. ಅಲ್ಲೇ ಹೋಗ್ಬಿಟ್ರು ಗೋಡೆಗೆ, I mean ಬೆಟ್ಟಕ್ಕೆ ಡಿಕ್ಕಿ ಹೊಡಿಯುತ್ತೆ ಗಾಡಿ. ಅದು ಬೇರೆ ಬಿ ಎಮ್ ಡಬ್ಲ್ಯೂ, ಇದು ಖರ್ಚುಗಳು ಜಾಸ್ತಿ. ಈ ಕಡೆಯಿಂದನೂ ಜಾಯ್ನ್ ಆಗ್ಬೋದು, ಬೇಡ ಹೆಂಗು ಮುಂದೆನೇ ಹೋಗ್ಬೇಕಲ್ಲ, ಮುಂದೆಯಿಂದ ಜಾಯ್ನ್ ಆಗೋಣ. ಓ ಓ ಓ ಓ ಏನು ಸ್ಪೀಡ್ ಅಣ್ಣ ಇದು, ಆಫ್ ರೋಡ್ ಅಣ್ಣ ಇದು. B M W is B M W guys, off ರೋಡೇ ಆಗಲಿ ರೋಡೇ ಆಗಲಿ. Let's go. ಇನ್ನೇನು ಇಲ್ಲಿ ಕನೆಕ್ಟ್ ಆಗ್ತೀವಲ್ಲ, ಯಾ ಇಲ್ಲೇ ಕನೆಕ್ಟ್ ಆಗೋಣ. ಹಿಂದಕ್ಕೆ ಹೋಗ್ಬೇಕಾ? ಅಯ್ಯೋ ಇಲ್ಲೇ ಇತ್ತು ಗುರು ನಮ್ಮ ರೋಡು, ಹಿಂದಕ್ಕೆ ಹೋಗ್ಬೇಕು ನಾವು ಒಂಚೂರು. Let's go. ಈ ಕಡೆಯಿಂದ ಮುಂದಕ್ಕೆ ಇಲ್ಲಿ ಹೋಗ್ಬಿಟ್ಟು, I think ಇದು ಒನ್ ವೇ ದಾರಿ. ಎಲ್ಲಿ ಹೋಗ್ತಿದ್ದೀವಿ? ಈ ಕಡೆ ಅಲ್ವಾ? ಓ ಆ ಕಡೆನೇ ಗುದ್ದುದ್ನಾ? ಗುದ್ದಿದೆ ಗುದ್ದಿದೆ ಗುದ್ದಿದೆ. ಆದ್ರೂ ಏನು ಡ್ಯಾಮೇಜ್ ಆಗಿಲ್ಲ, ಯಾಕಂದ್ರೆ ಹೆವಿ ಆರ್ಮರ್ ಹಾಕ್ಸಿರೋದು. ಈ ಥರ ಸಣ್ಣ ಪುಟ್ಟಕ್ಕೆಲ್ಲ ಏನಾಗಲ್ಲ. ಆ ಕಡೆನೂ ಆಗಿದ್ದು ತಿಕ್ಲು ಗೂಗಲ್ ಮ್ಯಾಪ್ಸ್ ಆಗಲೇ ಆ ಕಡೆ ತೋರಿಸ್ಬಿಟ್ಟು ಇವಾಗ ಈ ಕಡೆ ತಿರುಗ ಮೇಲೆ ಈ ಕಡೆ ತೋರಿಸ್ತಾ ಇದ್ದೆ. ಓಕೆ, ಈ ಕಡೆಯಿಂದ ತಿರುಗ್ಬಿಟ್ಟು let's go. ಯಾ ಬಂದ್ವಿ ಬಂದ್ವಿ ಬಂದ್ವಿ. ಸೊ ಈ ಕಡೆಯಿಂದ ಮೂರ್ನೆಲ್ಲ ಮೂರ್ ಕಾಣಿಸ್ತಿದೆ ನೋಡ್ರಿ ಸೈಡಲ್ಲಿ, ಮೂರ್ನೆಲ್ಲ ನೋಡ್ಬೋದು ನಾವು. ನೀರೆಲ್ಲ ಆರೋಗ್ಬಿಟ್ಟಿದ್ಯಾ? ಯಾ ಮಳೆ ಬರೋ ಫುಲ್ ಇದೇ ಹೋಗ್ಬಿಟ್ಟಿದೆ, ಮಳೆ ಬರಲ್ಲ ಈಗ, ಆರಾಮಾಗಿ ಹೋಗ್ಬೋದು ನಾವು ಧೈರ್ಯದಿಂದ ಫುಲ್ಲು. ಸೊ ಹೋಗೋಣ ಅಲ್ಲಿಗೆ. ನಿಧಾನ ನಿಧಾನ ನಿಧಾನ, tractor tractor. Okay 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 control ಮಾಡಿದೆ ಹೆಂಗೋ ಮಾಡಿಬಿಟ್ಟು ಇವಾಗ ಆರಾಮಾಗಿ ಹೋಗೋಣ. ಮೂರು ಬೈಕರ್ಸ್ ಹೋಗ್ತಾವ್ರೆ, ಯೂಟ್ಯೂಬರ್ಸ್ ಏನೋ. Hi bro, let's go bro. One seventy one ಏಯ್ಟಿವರೆಗೂ ಹೋಗುತ್ತೆ ಗಾಡಿ, ಎಸ್ ಯು ವಿ. ಅದೇ ಹೇಳಿದ್ನಲ್ಲ, B M W is B M W guys. ಬಂದ್ವಿ ಬಂದ್ವಿ ಬಂದೆ, ಹತ್ರ ಇದ್ದೀವಿ ಹತ್ರ ಇದ್ದೀವಿ. ಟ್ರ್ಯಾಕ್ಟರ್ ಎಲ್ಲ ಜಾಸ್ತಿ ಏನಕ್ಕೆ ಓಡಾಡ್ತಾ ಇದೆ ಅಂದರೆ ನಾವು ಇರೋದೇ ಆ ಥರ ಜಾಗದಲ್ಲಿ, ಯಾಕಂದರೆ ಇಲ್ಲಿ ಫಾರ್ಮಿಂಗ್ ಜಾಸ್ತಿ, ಫಾರ್ಮಿಂಗ್ ಪ್ಲಸ್ ಯಾಕಂದರೆ ಸಿಟಿಯಿಂದ ಆಚೆ ಇದ್ದೀವಿ.
Sorry, little dude.
ಅದು ಪ್ರಾಣಿನ ಗುದ್ದುದ್ನಲ್ಲ ಗುರು, ನರಿ ಗುರು, ಥೂ. ಇಷ್ಟು ದೊಡ್ಡ ಲೈಟ್ ಇಟ್ಕೊಂಡ್ರು ಕಾಣಿಸಿಲ್ಲ ನನಗೆ ಪಾಪ, ಅದು ಸತ್ತೋಯ್ತು. ನರಿ ನರಿ ಪಾಪ ಪಾಪ, ಇರಲಿ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಅದೇ ಅಡ್ಡ ಬಂತು. Let's go let's go let's go. ಚೂರು ಮುಂದೆ. ಸೊ ಬೆಟ್ಟ ಕಾಣಿಸ್ತಿದೆಯಲ್ಲ, ಅದೇ highest peak in G T A five, Mount Chiliad, Chiliad Chiliad ಯಾವುದೋ ಒಂದು ನಾಡು, ಅಲ್ಲಿಗೆ ಹೋಗ್ಬೇಕು ನಾವೀಗ ಅಷ್ಟೇ. ಹೈಯೆಸ್ಟ್ ಪೀಕ್ ಅಂದರೆ ಇರೋದು ಜಿ ಟಿ ಎ ಫೈವ್ ಅಲ್ಲಿ ಅದೇ. ನೋಡೋಕ್ಕೆ ಹೆವಿ ಬೇಗ ಹತ್ಬೋದು ಅಂತ ಕಾಣಿಸುತ್ತೆ, ಚಾನ್ಸೇ ಇಲ್ಲ. ಅದ್ರ ಕಷ್ಟ ಏನು ಅಂತ ನಾನು ವಿಡಿಯೋದಲ್ಲಿ ನೋಡಿದ್ದೀನಿ, ಯಾವುದೋ ಒಂದು ಯೂಟ್ಯೂಬರ್ ಆಗ್ತಿತ್ತು.
ಸೊ ಇದುವರೆಗೂ ಹೋಗಿಲ್ಲ ನಾನು, ಫಸ್ಟ್ ಟೈಮ್ ಹೋಗ್ತಿರೋದು. ಸೊ ರೋಡ್ಸು ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು, ಆದರೂ ಟ್ರೈ ಮಾಡೋಣ, ಪರವಾಗಿಲ್ಲ. ಓ ನಡಿ ಬ್ರೋ, ಇದು ಇನ್ನೂ ಎಷ್ಟು ದೂರ ಆಯ್ತು ಗುರು? ಇನ್ನೂ ಒಂದು ಮೈಲಿ ದೂರ ಐತೆ, ನಿಧಾನಕ್ಕೆ ಹೋಗ್ಬೇಕು ನಾವು ಇಲ್ಲಿಂದ. ಅದೇನದು? ಓ ನೀರು ಬ್ರಿಡ್ಜ್ ಮೇಲೆ ಬರ್ತಿದ್ದೀವಿ. ಓಕೆ ಓಕೆ, ಇಲ್ಲ ಅದು ಮಧ್ಯದಲ್ಲಿ ಕ್ರಾಸಿಂಗ್ ಐತೆ. ಬಂದ್ವಿ ನಾವು ಅಲ್ಲಿಂದ. ಹೋಗೋಣ ಹೋಗೋಣ ಮುಂದೆ ಹೋಗೋಣ ಹೋಗೋಣ ಹೋಗೋಣ. ಇನ್ನೇನು ಬೆಳಕಾಗುತ್ತೆ ಮೇಲೆ ಹೋಗೋ ಅಷ್ಟ್ರಲ್ಲಿ ನಾವು ಆರಾಮಾಗಿ ಹೋಗ್ಬೋದು. ಇದ್ಯಾವ್ದು ಗುರು ಈ ಥರ ಆಫ್ ರೋಡ್ ಗಾಡಿ ತಂದಿದ್ರೆ ಆರಾಮಾಗಿ ಹೋಗ್ಬೋದು. ಆದರೆ ನೋಡ್ರಿ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿದ್ರ ಇದೆ ಸ್ಪೀಡ್, ಸ್ಪೀಡೇ ಡಿಫ್ರೆನ್ಸ್ ಅಷ್ಟೇ. ಎಲ್ಲದಕ್ಕೂ ಸೂಟ್ ಆಗುತ್ತೆ ಬಿ ಎಮ್ ಡಬ್ಲ್ಯೂ. ರೋಡಿಗೂ ಸೂಟ್ ಆಗುತ್ತೆ, ಆಫ್ ರೋಡಿಗೂ ಸೂಟ್ ಆಗುತ್ತೆ. ಎಸ್, ನಾವು ಜಂಪ್ ಮಾಡಿದ್ವಿ ಅನ್ಸುತ್ತೆ ದಾರಿಗೆ. ಇರಿ ನೋಡೋಣ, ಇದೇನಾ ದಾರಿ ಮೇಲೆ ಹೋಗೋಕ್ಕೆ? ಓ ನಾವಿನ್ನ ಇಲ್ಲಿದ್ದೀವಿ ಗುರು, ಇನ್ನ ಹೆವಿ ದೂರ ಹೋಗ್ಬೇಕು ನಾವು. ಇದು ಆ್ಯಕ್ಚುಯಲ್ ದಾರಿ. Okay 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 okay, heavy ದೂರ ಇದ್ದೀವಿ, ಇನ್ನೊಂಚೂರು ದೂರ ಹೋಗ್ಬೇಕು. ಹೋಗೋ ಅಷ್ಟ್ರಲ್ಲಿ ಬೆಳಕಾಗೋ ಹಂಗಿದೆ ನನ್ನ ಪ್ರಕಾರ. ಆಗಲಿ ಬಿಟ್ರಿ, let's go. ಒಂಚೂರು ಈ ಕಡೆಯಿಂದ ಟರ್ನ್ ಆಗಬೇಕು. ಜಿಂಕೆ ಎಲ್ಲ ಓಡೋಗ್ತಾ ಐತಿ ಇಲ್ಲಿ. ಸೊ ಯಾವುದಕ್ಕೂ ಗುದ್ದುದಿರಾ, ಯಾವುದಕ್ಕೂ ಹಾನಿ ಮಾಡ್ದಿರಾ ನೀಟಾಗಿ ಓಡ್ಸೋಣ. ಅದೇ ಅಡ್ಡ ಬರ್ತಾ ಇದ್ಲು ಗುರು, ನಾನು ಏನು ಮಾಡಲಿ, ಎಲ್ಲ ಪ್ರಾಣಿಗಳು ನನ್ನ ಕಾರಿಗೆ ಅಡ್ಡ ಬರ್ತವೆ. ಓಕೆ, ಒಂದು ಬ್ರಿಡ್ಜ್ ಬಂತು ಇಲ್ಲಿನು. I think ಇದೆ ಲಾಸ್ಟ್ ಬ್ರಿಡ್ಜ್ ಅನ್ಸುತ್ತೆ, ಇನ್ನು ಯಾವುದೂ ಬ್ರಿಡ್ಜ್ ಇರಲ್ಲ. ಇಲ್ಲೊಂಚೂರು ರೋಡ್ ಚೆನ್ನಾಗೈತೆ, ನುಗ್ಸೋಣ. ಏನು ನುಗ್ತಾ ಇದ್ ಗುರು ಗಾಡಿ? ಒನ್ ಫಿಫ್ಟಿ, ಒನ್ ಏಯ್ಟ್, ಹಾಂ ಒನ್ ಸಿಕ್ಸ್ಟಿ, ಒನ್ ಏಯ್ಟಿಗೂ ಕ್ರಾಸ್ ಆಗುತ್ತೆ ಹಿಂಗೆ ಪೆಡಲ್ ಮೇಲೆ ಕಾಲಿಟ್ರೆ. ಹಾಂ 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 ಸಾಕು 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 ಸಾಕು. ರೈಟ್, ರೋಡ್ ಯಾವ್ದು ನೋಡಬೇಕು, ಆಚೆ ಬಂದಿದ್ದೀವಿ. ಸೊ ಇಲ್ಲಿಂದ ಮುಂದೆ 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 ರೋಡ್ ಐತೆ ಮುಂದೆ. ಎಸ್, ಈ ಕಡೆಯಿಂದ ಇನ್ನೊಂಚೂರು ಈ ಕಡೆ ರೋಡ್ ಯಾವುದು ಗೊತ್ತಾಗ್ಬಿಟ್ರೆ ಸಾಕು. ಸೊ ಈ ಕಡೆಯಿಂದ ಇಲ್ಲಿದೆಯಾ ರೋಡು? ಎಸ್, ಇದೆ ಇದೆ ರೋಡ್ ಇದೆ. ಅಲ್ಲಿನೋ ಪ್ರಾಣಿಗಳು, ಅವು ಜಿಂಕೆಗಳು ಅವೆ ಜಾಸ್ತಿ, ಜಿಂಕೆಗಳು ಜಾಸ್ತಿ ಕಾಣಿಸ್ತಾವ ನನಗೆ. ಯಾ ನೋಡಿದ್ರ ಗಾಯ್ಸ್, ಇದೇ ರೋಡ್ ಇದೇ ಥರ ಇರುತ್ತೆ ಮೇಲೆ ಹೋಗೋವರೆಗೂ. ಯಾ ಅದಕ್ಕೆ ಹೇಳಿದ್ದು ಅಪ್ಗ್ರೇಡ್ ಮಾಡಲೇಬೇಕು ಗಾಡಿನ ಅಂತ, ಇಲ್ಲಾಂದ್ರೆ ಕಷ್ಟ ಆಗ್ತಿತ್ತು ನಮಗೆ ಮೇಲೆ ಹೋಗೋಕ್ಕೆ. ಇವಾಗ ಸ್ವಲ್ಪ ಚೆನ್ನಾಗಿರುತ್ತೆ, ಆರಾಮಾಗಿ ಮೇಲೆ ಹೋಗ್ಬೋದು. ಬೆಳಕು ಹರಿತಿದ್ದೆ ಅಲ್ಲಿ ನೋಡ್ರಿ, ಐದು ಗಂಟೆ ಆಗದಂಗಿದೆ. ಸೊ ಸ್ವಲ್ಪನೇ ಬೆಳಕು ಹರಿತಿದೆ, ಇರಲಿ. ಮೇಲೆ ಹೋಗೋ ಅಷ್ಟೆಲ್ಲ ನಾವು ಹಂಡ್ರೆಡ್ ಪರ್ಸೆಂಟ್ ಬೆಳಕಾಗ್ಬೋದು. ಸನ್ರೈಸ್ ತೋರ್ಸೋಕ್ಕಾಗಲ್ಲ ಅನ್ಸುತ್ತೆ, ಇರಲಿ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ತೋರಿಸ್ತೀನಿ ಸೀದಾ ಮೇಲೆ ಹೋಗಿದಾಗ. ಈಗ ಈ ಕಡೆಯಿಂದ ಎಲ್ಲಿಗೆ ಹೋಗ್ಬೇಕು? ರೋಡ್ ಯಾವುದು? ಸ್ಟ್ರೈಟ್ ಹೋದರೆ ಬೆಟ್ಟದ ಮೇಲೆ ಹೋಗ್ತಿಲ್ಲ ಅದು, ಈ ಕಡೆಯಿಂದನೇ ಹೋದರೆ ಬೆಟ್ಟದ ಮೇಲೆ ಹೋಗುತ್ತೆ. ಸೊ ಈ ಕಡೆಯಿಂದ ತಿರುಗಿಸ್ಕೊಂಡು ನಮ್ಮ ಬಿ ಎಮ್ ಡಬ್ಲ್ಯೂನ ಕ್ಯೂವಿನ ಈ ಕಡೆಯಿಂದ ಹೋಗೋಣ. ಯಾ ಯಾ ಬೆಳಕಾಗ್ತಿದ್ದೆ ಲೈಟಾಗೆಲ್ಲ ವಿಜುವಲ್ ಕಾಣಿಸ್ತಿದೆ. ಸೊ ಆಗ್ಲಿಂದ ಕಾಣಿಸ್ತಿರ್ಲಿಲ್ಲ, ಇರ್ಲಿ ಬಿಡ, ವಿಡಿಯೋದಲ್ಲೂ ಚೆನ್ನಾಗಿರುತ್ತೆ, ನೋ ಪ್ರಾಬ್ಲಮ್. ಕತ್ಲು ಕತ್ಲಿದ್ರೆ ಚೆನ್ನಾಗಿರಲ್ಲ, ವಿಡಿಯೋದಲ್ಲಿ ಚೆನ್ನಾಗಿ ನೋಡ್ರಿ. ಈ ಕಡೆ ದಾರಿನೇ ಇಲ್ಲ.
ಹೆಂಗವ ನೋಡ್ರಿ ದಾರಿಗಳು, ಫುಲ್ ಎಲ್ಲ ಸ್ಲ್ಯಾಂಟ್ ಆಗಿ ಬರುತ್ತೆ. ಇನ್ನು ರೋಡ್ಸ್ ನೋಡ್ರಿ, ಇವಾಗ ಅಷ್ಟೊಂದು ಸ್ಲ್ಯಾಂಟ್ ಆಗಿಲ್ಲ, ಏನೋ ಹೆವಿ ಸ್ಲ್ಯಾಂಟ್ ಆಗಿ ಬರುತ್ತೆ. ಈ ಸ್ಲೋ ಮಾಡಿದ್ರೆ problem. Okay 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 yeah ಬಂದ್ವಿ ಆ್ಯಕ್ಚುಯಲ್ ದಾರಿಗೆ. ಇದೇ ಆ್ಯಕ್ಚುಯಲ್ ದಾರಿ. ಇನ್ನು ಸ್ಟ್ರೈಟ್ ಹೋದ್ರೆ ಬೆಟ್ಟದ ಮೇಲೆ ಸೇರ್ದಂಗೆ ನಾವು. ನೋಡ್ರಿ ಇದು ಹೆಂಗೈತೆ ರೋಡ್, ಎಷ್ಟು ಸ್ಲ್ಯಾಂಟ್ ಆಗಿರ್ತವೆ ಅಂತ. ಏ ಏ ಏ ನಿಧಾನ ನಿಧಾನ ಹತ್ತು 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 ಅಲ್ಲೆಲ್ಲೋ ತೆಗುಲ್ತ ಗಾಡಿಗೆ ಪರವಾಗಿಲ್ಲ, ಈ ಥರ ತೆಗಲ್ದೆ ತೆಗಲುತ್ತೆ ಆಫ್ ರೋಡಿಗೆ ಬಂದರೆ. ಎಲ್ಲದಕ್ಕೂ ರೆಡಿ ಮಾಡ್ಕೊಂಡೇ ಬರ್ಬೇಕು. ಇಲ್ಲಿ ಆ್ಯಕ್ಚುಲಿ ನಾವು ಗಾಡಿ ತೊಗೊಂಬರ್ಬೇಕು. ಗಾಡಿ ತೊಗೊಂಬಂದ್ರೆ ಆರಾಮಾಗಿರುತ್ತೆ, ಕಾರ್ ತೊಗೊಂಬಂದ್ರೆ ಸ್ವಲ್ಪ ಕಷ್ಟ. ಯಾಕಂದ್ರೆ ನ್ಯಾರೋ ರೋಡ್ಸ್ ಇವೆಲ್ಲ, ಹೆವಿ ನ್ಯಾರೋ ಆಗೈತೆ ರೋಡು. ಗಾಡಿಗಾದ್ರೆ ಆರಾಮಾಗಿ ಸೆಟ್ ಆಗುತ್ತೆ, ಇದಕ್ಕೆ ಸೆಟ್ ಆಗಲ್ಲ. ಇಲ್ಲಿ ದಾರಿ ಇಲ್ವೋ ಇದು. ಓಕೆ ಓಕೆ ಓಕೆ, ನಿಧಾನ ನಿಧಾನ ನಿಧಾನ, ತಿರುಗ್ಸ್ ತಿರುಗ್ಸಿ ಈ ಕಡೆ ತಿರುಗ್ಸ್. ಓಕೆ ಓಕೆ, ಡ್ರೈವಿಂಗಲ್ಲಿ ಪರ್ಫೆಕ್ಟಾಗಿ ಒಂದು ಫ್ರ್ಯಾಂಕ್ಲಿನ್ ಬಂದ್ವಾ. ಇನ್ನೂ ಎಷ್ಟೈಟ್ ಗುರು, ಇನ್ನೂ ಹೆವಿ ಹೈಟ್ ಐತೆ. ಅಲ್ಲಿರೋದು ಪೀಕ್ ಆ್ಯಕ್ಚುಲಿ, ಅದು highest peak in G T A five. ಹೋಗೋಣ ಹೋಗೋಣ ಮುಂದೆ. ಓ ಬಿಸಿಲು ಕಾಣಿಸ್ತು ನನಗೆ. ಇಷ್ಟೊತ್ತು ಬಿಸಿಲು ಬಂದ್ಬಿಟ್ಟೈತೆ ಆಲ್ರೆಡಿ. ಬೆಟ್ಟ ಅಡ್ಡ ಇದೆ ಅಷ್ಟೇ ನಮಗೆ. ನೋಡ್ರಿ ಸನ್ರೈಸ್ ಆಲ್ರೆಡಿ ಆಗ್ಬಿಟ್ಟೈತೆ. ಈಗ ಯಾ ಕಡೆ ಯಾ ಕಡೆ ಯಾ ಕಡೆ ಈ ಕಡೆ ಈ ಕಡೆ ಈ ಕಡೆ ಅಲ್ಲಿ ದಾರಿಯಲ್ಲಿ ಅಡ್ಡ ಐತೆ, ಹೋಗಕ್ಕಾಗಲ್ಲ. ಈ ಕಡೆಯಿಂದ ಹೋಗ್ಬೇಕು ನಾವು. ಹತ್ತು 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 ಹತ್ತು, ಎಸ್ let's go. ಬಂದ್ವಿ, ಮೇಲೆ ಬಂದ್ವಿ. ಇನ್ನೂ ಹೆವಿ ದೂರ ಆಯ್ತಾ ಗುರು? ನಾನು ಇನ್ನೊಂದು ಚೂರು ಅಷ್ಟೇ ಅಂದ್ಕೊಂಡೆ, ಇನ್ನೂ ಹೆವಿ ದೂರ ಐತೆ. ಮತ್ತೆ ಶೇಡ್ ಬಂತು ನೋಡ್ರಿ. ಇಲ್ಲಿಂದ ಮತ್ತೆ ಬೆಟ್ಟ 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 ಅಡ್ಡ ಬಂತು. ಓಕೆ ಓಕೆ let's go. ಇನ್ನೊಂದು ಚೂರು ಬಂದ್ವಿ ಬಂದ್ವಿ. ಇಲ್ಲಿ ನೋಡ್ರಿ ರೋಡೆಲ್ಲ ಹೆಂಗೈತೆ. ಆ ಅಲ್ಲಿ ಸಿಟಿ ಬಿಲ್ಡಿಂಗ್ ನೋಡ್ರಿ ಹೆಂಗ್ ಕಾಣಿಸ್ತೈತೆ ಆ ಕಡೆಯಿಂದ. ಇರಿ ತೋರಿಸ್ತೀನಿ ಸ್ವಲ್ಪ. ಇಲ್ಲೇನಿರಿ ಬ್ರೇಕೇ ತೊಗೊಳ್ಲಿಲ್ಲ ನಾನು. ಕಾರ್ ಹೆಂಗು ಹ್ಯಾಂಡ್ ಬ್ರೇಕಲ್ಲಿ ಇರುತ್ತೆ, ಜಾರಲ್ಲ. ಇಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಸಿಟಿ ಹೆಂಗೈತೆ ನೋಡ್ಕೊಂಬಿಡೋಣ. ಬಂದಿರೋದು ವೇಸ್ಟ್ ಆಗುತ್ತೆ ಗುರು. ಆಮೇಲೆ ಈ ಥರ ಎಲ್ಲ ನೋಡಿಲ್ಲ ಅಂದ್ರೆ ನಾವು. ಇದೇನು ಸುಸೈಡ್ ಪಾಯಿಂಟ್ ಹೆಂಗೈತೆ. ಓಕೆ ಸ್ನೈಪರಿಂದ ತೋರಿಸ್ಲಾ ಸಿಟಿ ಎಷ್ಟು ದೂರ ಐತೆ ಅಲ್ಲ ನೋಡ್ರಿ. ಅದು ಸಿಟಿ. ಇಲ್ಲಿಂದ ಹೊಡೆದ್ರು ಬುಲೆಟ್ ಅಷ್ಟು ದೂರ ಹೋಗಲ್ಲ, ನೋಡಕ್ ಹತ್ರ ಕಾಣಿಸುತ್ತೆ ಅಷ್ಟೇ. ಬಂದಾಗ ಗೊತ್ತಾಯ್ತಲ್ಲ ಎಷ್ಟು ದೂರ ಇದೆ ಅಂತ. ಸೊ ಯಾ ಹೆವಿ ದೂರ ಐತೆ. ಇನ್ನೂ ಹೈಟಲ್ಲಿ ಐತೆ ಅನ್ಸುತ್ತೆ ಅದು ನಾವು ಹತ್ಬೇಕಾಗಿರೋ ಜಾಗ. ಎಸ್ ಇಲ್ಲಿಂದ ಬಿದ್ದರೆ gone mica I mean Franklin ಹೋಗ್ತಾನೆ ಮನೆಗೆ. ಸೀದಾ ಮನೆಗೆ ಹೋಗಲ್ಲ, ಸೀದಾ ಅಲ್ಲಿಗೆ ಹೋಗ್ಬಿಡ್ತಾನೆ. ಕೆಳಗೆ ಹೋಗ್ತಾನೆ ಫಸ್ಟ್, ಅದಾದ್ಮೇಲೆ ಮೇಲಕ್ಕೆ ಹೋಗ್ತಾನೆ. ಹತ್ತು ಬ್ರೋ, ಹತ್ತು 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 ಹೋಗೋಣ, ಟೈಮ್ ವೇಸ್ಟ್ ಬೇಡ. ಡೋರೇ ಕ್ಲೋಸ್ ಮಾಡಲ್ಲ, ಡೋರ್ ಆಟೋಮೆಟಿಕ್ ಅನ್ಕೊಂಡ್ಬಿಟ್ಟು ನಾನು. Let's go, ಮೇಲೋಗೋಣ ಮೇಲೋಗೋಣ. ಬಿಸಿಲು ಬಂದ್ಬಿಟ್ಟೈತೆ. ಲೈಟ್ ಆಫ್ ಮಾಡು ಬ್ರೋ, ಆಫ್ ಆಗಲ್ವಾ? ಹಿಂಗೆ ಆಟೋಮೆಟಿಕ್. ಎಸ್ ಆಫ್ ಆಯ್ತು ಆಫ್ ಆಯ್ತು. ಅಲ್ಲಿ ನೋಡ್ರಿ ಸನ್ ಆಲ್ರೆಡಿ ಬಂದ್ಬಿಟ್ಟೈತೆ ಗಾಯ್ಸ್, ಕಣ್ಣಿಗೆ ಹೊಡಿತಾಯ್ತು ಸನ್. ಬಂದೆ ಬಂದೆ, ಏನು ಖುಷಿ ಆಗ್ತಾ ಇತ್ತು ಗುರು ಹತ್ತಿದ್ದಕ್ಕೆ ನನಗಂತೂ. ಓಹ್ ನೋಡಿದ್ರ ರೋಡ್ ಇನ್ನೂ ಹೆಂಗೈತೆ, ಇದೇ ಥರ ನ್ಯಾರೋ. ಇವಾಗಲೇ ನ್ಯಾರೋ, I mean slant ಆಗಿದ್ದೀವಿ ನಾವು ರೋಡು. ಅದು ಇನ್ನೆಷ್ಟು ಸ್ಲ್ಯಾಂಟ್ ಆಗೈತೆ ನೋಡ್ರಿ, ಎಷ್ಟು ಹೈಟಲ್ಲಿ ಐತದು. ಒಂದೊಂದು ಕಡೆ ನೈಂಟಿ ಡಿಗ್ರಿಗೂ ಹೋಗೈತೆ ರೋಡು.
ಅಲ್ಲಿ ಸ್ವಲ್ಪ ಹತ್ಸೋದು ಕಷ್ಟ. ಬಂದ್ಬಿಟ್ಟಿದ್ದೀವಿ ಆಲ್ರೆಡಿ, ಇಲ್ಲಿ ಯಾವುದು ನೈಂಟಿ ಡಿಗ್ರಿಗೆ ಇಲ್ಲ. I think ಅದು ಬೇರೆ ಕಡೆ ಅನ್ಸುತ್ತೆ. ಎಸ್, ನಾವು ಬಂದಿರೋ ಬೇರೆ ರೂಟು. ಇಳಿಯೋ ರೂಟಲ್ಲಿ ಆ ಥರ ಐತೆ ಅನ್ಸುತ್ತೆ. ಇದು ಹತ್ತ ರೂಟು, ಇಳಿಯೋ ರೂಟು ಬೇರೆ. ಇಳಿಯೋ ಯಾವುದನ್ನು ತುಳ್ದೆ ಗುರು, ಅಲ್ಲಿ ಯಾವುದು ಅಡ್ಗಿತ್ತೋ ಗೊತ್ತಿಲ್ಲ. ಇದರಲ್ಲಿ ಗ್ರಾಸ್ ಹತ್ರ ಯಾವ್ದು ಬಚ್ಚಿಕೊಂಡಿತ್ತೋ ಪ್ರಾಣಿ. ಸಣ್ಣದಂದ್ರೆ ರ್ಯಾಬಿಟೇ ಇರೋದು ಪಕ್ಕ, ರ್ಯಾಬಿಟ್ನ ತುಳಿದ್ಬಿಟ್ಟಿದ್ದೀನಿ. ಬಂದ್ವಿ ಅಷ್ಟೇ. ಇಲ್ಲಿ ಸೈನ್ ಬೋರ್ಡ್ ಐತೆ, ಬೆಲ್ ಸ್ಯಾಂಡ್ ಅಂತ, ಡೇಂಜರ್ ಜೊತೆ ಡೇಂಜರ್ ಬರ್ದವ್ರೆ. I think ಇಲ್ಲೊಂದು ವ್ಯೂ ಪಾಯಿಂಟ್ ಐತೆ. ಎಸ್, ವ್ಯೂ ಪಾಯಿಂಟ್ ಐತೆ ಇಲ್ಲ ನೋಡ್ರಿ. ಅಲ್ಲಿ ಓಷನ್ ನೋಡ್ರಿ, ಓಷನ್ ಇಂದ ಸನ್ರೈಸ್ ಆಗದಾಗ ಹೆಂಗಿರುತ್ತೆ ಅಂತ ಫೀಲ್. ಒಂದು ಓಷನ್ ಈಸಿಯಾಗಿ ಕ್ಲಿಯರ್ ಆಗಿ ಕಾಣಿಸ್ತಿದೆ ಓಷನ್. ನಮ್ಮ ಗಾಡಿನೂ ಅಷ್ಟೇ ಬೆಜ್ಜನ್ ಮಸ್ತಾಗೈತೆ ನಮ್ಮ ಗಾಡಿ. ಸೊ ಇದು ಹೋಗ್ಬಿಟ್ಟು ಮತ್ತೆ ಹತ್ಬಿಟ್ಟು ಸೀದಾ ಹೋಗ್ಬಿಡೋಣ ನಾವು ಮೇಲ್ಗಡೆ. ಅಷ್ಟೇ ಅನ್ಸುತ್ತೆ, ದಾರಿ ಇಲ್ಲ, ಗಾಡಿ ಹೋಗಲ್ಲ ಇದನ್ನ. ಸೊ ಇಲ್ಲೇ ಸೈಡಿಗೆ ಪಾರ್ಕ್ ಮಾಡೋಣ, ಇಲ್ಲಿರಲಿ ಗಾಡಿ. ಸೊ ಹ್ಯಾಂಡ್ ಬ್ರೇಕ್ ಹಾಕ್ಬಿಟ್ಟು ಇಳಿದ್ಬಿಟ್ಟು ಸೀದಾ ಮೇಲೆ ಹೋಗ್ಬಿಟ್ಟು ಏನಿದೆ ಮೇಲ್ಗಡೆ ಹೈಯೆಸ್ಟ್ ಪೀಕಲ್ಲಿ ನೋಡಬೇಕು. ಹೈಯೆಸ್ಟ್ ಪೀಕಲ್ಲಿ ಏನಿರುತ್ತೆ ನನ್ನ ಪ್ರಕಾರ? ಇಲ್ಲೇನೋ ಇದೆ. ಓ, ಅಲ್ಲಿ ಇದಿದೆ, ಹ್ಯಾಂಗ್ ಮಾಡ್ಕೊಂಡು ಹೋಗ್ತಾ. ಓ, ಗಾಡಿಗಳು ಹೋಗ್ಬೇಕು. ಇಲ್ಲಿ ಯಾರೋ ಬಂದವ್ರು ಆಲ್ರೆಡಿ, ಇಬ್ರು ಟೂರಿಸ್ಟು ಎಲ್ಲವ್ರೆ. ಹಿಂಗೆ ಎಲ್ಲೋ ಆಡಾಡಕ್ಕೆ ಹೋಗಿರು. ಇದರಿಂದ ಕೆಳಗೆ ಹೋಗೋರೆ ನಾವು, ಮತ್ತೆ ಅದರಿಂದನೇ ಮೇಲೆ ಬರ್ತಾರೆ. ಸೊ ಯಾ ಅವ್ರದ್ದು ಇಲ್ಲ ಇಲ್ಲ ಇಲ್ಲವ್ರು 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 ಇಲ್ಲವ್ರೆ ಇಬ್ರು ಟೂರಿಸ್ಟು ಇಲ್ಲವ್ರೆ. ವ್ಯೂ ಎಂಜಾಯ್ ಮಾಡ್ತವ್ರೆ. ನಾವು ಹೋಗ್ಬಿಟ್ಟು ವ್ಯೂ ಎಂಜಾಯ್ ಮಾಡೋದು ಬರ್ರಿ ಹೆಂಗೈತೆ ಅಂತ. ಇಬ್ರು ರೈಡರ್ಸ್ ಇರ್ಬೇಕಿಲ್ಲ, ಏನೋ ರಿಸರ್ಚ್ ಮಾಡ್ತಾ ಇದ್ದಂಗಾರ. ಆ ಹಾ ಹಾ ಹಾ, ಏನು ವ್ಯೂ ಗುರು ಇಲ್ಲಿಂದ. ಸಿಟಿ ಒಂದು ಕಾಣಿಸ್ತಿಲ್ಲ ಅಷ್ಟೇ, ಓಷನ್ ಫುಲ್ ಓಷನ್ ಕಾಣಿಸ್ತಾ ಐತೆ. ಸಿಟಿ ಬೆಟ್ಟದಿಂದ ಆ ಕಡೆ ಇರೋದಿರಿ, ಇಲ್ಲೋದ್ರೆ ಕಾಣಿಸುತ್ತೆ. ಇದ್ರ ಮೇಲೆ ಬಂದಿರೋದೇ ಇದ್ರ ಹೈಯೆಸ್ಟ್ ಪೀಕ್ ಹತ್ತಕ್ಕೆ. Finally guys G T F five ಅಲ್ಲಿ ಹೈಯೆಸ್ಟ್ ಪೀಕ್ ಹತ್ತಿದೀವಿ. ಅಲ್ಲಿ ನೋಡ್ರಿ ಸಿಟಿ ಕಾಣಿಸ್ತಿದೆಯಲ್ಲ, ಇದರಿಂದ ನೋಡ್ಬೋದಾ? ಇದು ಬೈನಾಕ್ಯುಲರ್ಸ್ ಅನ್ಸುತ್ತೆ ಇದು. ನೋಡೋಣ ಬರ್ರಿ ಇದರಿಂದ ಏನಿದೆ ಅಂತ. ಎಸ್, ಸಿಟಿ ಕಾಣಿಸ್ತಿದೆ ನೋಡ್ರಿ, ಇದೇ ಸಿಟಿ. ಅಲ್ಲಿ ನೋಡ್ರಿ ಬ್ರಿಡ್ಜ್ ಕಾಣಿಸ್ತಿದೆ ಲಾಸ್ ಸ್ಯಾಂಟೋಸ್ದು, ಲಾಸ್ ಸ್ಯಾಂಟೋಸ್ ಸಿಟಿ ಇದೆ ಇಲ್ಲಿ ಅಷ್ಟೇ, ಇನ್ನೇನಿಲ್ಲ. ಸೊ ಇಲ್ಲೆಲ್ಲ view view south south S A view ಅಂತ ಏನೋ ಬರ್ದವ್ರೆ, ಅದ್ರ ಮೇಲೆ ಹತ್ತುತ್ತಾ ಇದೀವಿ ನಾವು. Okay, clear out guys. Finally climb ಮಾಡಿದ್ವಿ ನಾವು ಜಿ ಟಿ ಎಫ್ I ಅಲ್ಲಿ ಮೌಂಟೇನ್ನ, ಹೈಯೆಸ್ಟ್ ಪೀಕ್ ಮೌಂಟೇನ್ ಮೌಂಟ್ ಚಿಲಿಯಾಡ್ನ. ಹಾಂ, ಇಬ್ರು ಟೂರಿಸ್ಟು ಎಂಜಾಯ್ ಮಾಡ್ತಾವ್ರಷ್ಟೇ. ಇಲ್ಲಿಂದ ನೋಡಿದ್ವಿ ನಾವು, ಎಲ್ಲ ಸಿಟಿ ಎಲ್ಲ ಚೆನ್ನಾಗಿ ಕಾಣಿಸ್ತು. ಯಾ ಗೈಸ್, ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿಬಿಟ್ಟು ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಇದೇ ಥರ ಕಂಟೆಂಟಿಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಸಿಗುತ್ತೆ. ಮತ್ತು ಇನ್ಸ್ಟಾಗ್ರಾಮಲ್ಲಿ ಯಾರು ಫಾಲೋ ಮಾಡಿಲ್ಲ ಫಾಲೋ ಮಾಡ್ಕೊಳ್ಳಿ ಗೈಸ್. ಅಲ್ಲಿ ಶಾರ್ಟ್ಸ್ ಎಲ್ಲ ಅಪ್ಲೋಡ್ I mean reels ಎಲ್ಲ ಅಪ್ಲೋಡ್ ಮಾಡ್ತಿರ್ತೀನಿ ಅವಾಗವಾಗ. ಯಾ ಗೈಸ್, ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು ನೀವು. So yeah, G T F five ಸೀರೀಸ್ನ continue ಮಾಡೋಣ ಅಂದರೆ ಬೇರೆ ಬೇರೆ ಥರ ಸೀರೀಸ್ನ ಕಂಟಿನ್ಯೂ ಮಾಡೋಣ ಬೇಡವಾ ಅಂತ ಅದನ್ನು ತಿಳಿಸಿ. ಎನಿವೇ ಗೈಸ್, ಇನ್ನೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.